ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು ಒಂದು ಹಲಸಿನ ಕಾಯಿದು ಗುಜ್ಜೆ ಹೇಳ್ತಾರಲ್ಲ, ಅದರದ್ದೊಂದು ಕಡಲೆ ಹಾಕಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಾನೊಂದು 2 ಕಪ್ಪಷ್ಟು ಕಡಲೆಯನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕುಕ್ಕರಲ್ಲಿ ಹೀಗೆ ಬೇಯಿಸ್ಕೊಂಡಿದ್ದೀನಿ. ಇದು ನೋಡಿ, ಇದು ಹಲಸಿನಕಾಯಿ, ಎಳೆ ಹಲಸಿನಕಾಯಿ, ಕಾಯಿ ಹಲಸಿನಕಾಯಿ ಸಣ್ಣದು ಪದಾರ್ಥ ಮಾಡೋದು ಹೀಗಿರ್ತದೆ, ನಿಮಗೆಲ್ಲ ಗೊತ್ತೇ ಇದೆಯಲ್ಲ. ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಹೀಗೆ ಕಟ್ ಮಾಡಿ ನೀರಲ್ಲಿ ಹಾಕಿ ಇಡಬೇಕು. ನೋಡಿ, ಹೀಗೆ ನಾನು ಕಟ್ ಮಾಡಿ ನೀರಲ್ಲಿ ಹಾಕಿದ್ದೇನೆ. ಅದರದ್ದು ಚೊಗರೆಲ್ಲ ಇದ್ದರೆ ಸ್ವಲ್ಪ ಹೋಗ್ತದಂತ. ಮತ್ತು ಎಲ್ಲ ಹೇಗಿದ್ದೀರಾ? ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದನ್ನು ಈಗ ನಾನು ನೀರಿಂದ ತೆಗೆದು ಹೊರಗೆ ಕೂಡ ಬೇಯಿಸ್ಕೊಳ್ಬೋದು, ಆದರೆ ನಾನು ಕುಕ್ಕರಲ್ಲಿ ಹಾಕ್ತಾಯಿದ್ದೇನೆ. ಕುಕ್ಕರಲ್ಲಿ ಹಾಕಿ ಒಂದು 2 ಸೀಟಿ ತೆಗೆದ್ರೆ ಬೇಯ್ತದೆ ಚೆನ್ನಾಗಿ. ಮತ್ತು ಕುಕ್ಕರಲ್ಲಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ, ಜಾಸ್ತಿ ಬೇಡ ನೀರು, ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ವಿಷಲ್ ಬರೋವರೆಗೆ ಬೇಯಿಸ್ಕೊಳ್ಬೇಕು. ಮತ್ತು ನನ್ನ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನೀಗ ಕುಕ್ಕರ್ ಮುಚ್ಚಳ ಹಾಕಿ ಬೇಯಿಸ್ಲಿಕ್ಕಿಟ್ಟೆ. ಅದು ಈಗ ನಾವು ಮಸಾಲೆಗೆ ಏನೇನು ಬೇಕಂತ ನೋಡೋಣ. ಫ್ರೆಶ್ ತೆಂಗಿನಕಾಯಿ ಸಾಧಾರಣ ಒಂದು 3/4 ತೆಂಗಿನಕಾಯಿ ಅಷ್ಟು ಹಾಕಬೇಕು ಅದು ಗುಜ್ಜೆಗೆ. ಮತ್ತು ಕಡಲೆ ಸಹ ಹಾಕ್ತಿದ್ದೀನಲ್ಲ, ಮತ್ತು ಒಣಮೆಣಸಿನ್ಕಾಯಿ ಸ್ವಲ್ಪ ಹುರಿದದ್ದು ರೋಸ್ಟ್ ಮಾಡಿದ್ದು, ಮತ್ತು ಹುಳಿ ಅಷ್ಟು. ಮತ್ತು ಈಗ ಇದು ಸಹ ಮಸಾಲೆಗೆ ಒಂದು ಸಣ್ಣ ಪ್ಯಾನಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಅದಕ್ಕೆ ಒಂದು 2 ಟೇಬಲ್ ಸ್ಪೂನು ಉದ್ದಿನಬೇಳೆ ಹಾಕಬೇಕು. ಬೆಂಕಿ ಸ್ವಲ್ಪ ಸಣ್ಣ ಮಾಡಿ ಇಟ್ಕೊಳ್ಳಿ ಗ್ಯಾಸ್. ಮತ್ತು 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ಎರಡನ್ನು ಹಾಕಿ ಸಣ್ಣ ಉರಿಯಲ್ಲಿ ಸಣ್ಣ ಕೆಂಪಾಗುವವರೆಗೆ, ಅದು ಪರಿಮಳ ಬರುವಾಗ ಗೊತ್ತಾಗ್ತದೆ. ಸಣ್ಣ ಉರಿಯಲ್ಲಿ ಲೈಟ್ ಬ್ರೌನ್ ಆಗುವವರೆಗೆ ಹೀಗೆ ಹುರಿದುಕೊಳ್ಬೇಕು. ಇದನ್ನು ಆಮೇಲೆ ಮಸಾಲೆಗೆ ಗ್ರೈಂಡ್ ಮಾಡುವಾಗ ಹಾಕಲಿಕ್ಕುಂಟು. ಮೊದಲು ತೆಂಗಿನಕಾಯನ್ನೆಲ್ಲ ನಾವು ಗ್ರೈಂಡ್ ಮಾಡಿ ಆಮೇಲೆ ಇದು ಹಾಕಬೇಕು. ಇದು ಸ್ವಲ್ಪ ತರಿ ತರಿಯಾಗಿರಬೇಕು. ಹೀಗೆ ಇದನ್ನು ಹುರಿದು ಇಡಿ, ಅದು ಸ್ವಲ್ಪ ಆವಾಗ ತಂಡ ಆಗುತ್ತಲ್ಲ, ಆಮೇಲೆ ಗ್ರೈಂಡ್ ಮಾಡುವಾಗ ಸರಿ ಆಗ್ತದೆ. ಅದರಲ್ಲಿ ಮಧ್ಯೆ ನಾನೀಗ ಮೆಣಸು, ಹುಣಸೆ ಹುಳಿ ಮತ್ತು ಕೆಂಪು ಮೆಣಸಿನ್ಕಾಯನ್ನು ಹುರಿದ್ಕೊಂಡು ಇದು ಗ್ರೈಂಡ್ ಮಾಡಿದ್ದೀನಿ ನೋಡಿ. ಅದೀಗ ಗ್ರೈಂಡ್ ಆಯಿತು. ಅದಕ್ಕೆ ಈಗ ಇದು ಹುರಿದದನ್ನು ಹಾಕಬೇಕು. ಹುರಿದದನ್ನು ಹಾಕಿ ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕಿ, ನೀರು ಕಡಿಮೆ ಇದ್ದರೆ ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಳ್ಳಿ ಮಸಾಲೆ. ಇದೆಷ್ಟು ಪರಿಮಳ ಬರ್ತಾಯಿದೆ ಗೊತ್ತಾ ಮಸಾಲೆನೇ ಒಂದು ರೀತಿ. ಇನ್ನು ಪಲ್ಯ ಹೇಗಾಗ್ಬೋದು ಯೋಚನೆ ಮಾಡಿ. ಈಗ ನೋಡಿ, ಕುಕ್ಕರ್ ಮುಚ್ಚಳ ತೆಗೀರಿ. ಕುಕ್ಕರ್ ಸೀಟಿಯಾಗಿ ಇದು ಸೀಟಿದು ಎಲ್ಲ ಹೋಗಿದೆ ನೋಡಿ, ಚೆಂದ ಬೆಂದಿದೆ ಗುಜ್ಜೆ. ಗುಜ್ಜೆ ತುಂಬ ರುಚಿ ಅಲ್ವಾ?
ಹಲಸಿನಕಾಯಿ ಅಪರೂಪದ್ದು, ನನಗೆ ಫಸ್ಟ್ ಟೈಮ್ ಸಿಕ್ಕಿದ್ದು ಈ ಸರ್ತಿ. ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು ಈಗಲೇ. ಮತ್ತು ಇದನ್ನು ಈಗ ಅದು ಬೇಯಿಸಿ ಆಯ್ತಲ್ಲ, ಆಮೇಲೆ ಒಂದು ಯಾವ ಪಾತ್ರದಲ್ಲಿ ನೀವು ಮಾಡ್ತೀರಾ ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಮತ್ತು ಅದಕ್ಕೊಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಪಟಪಟ ಆದಮೇಲೆ, ಇದೆಲ್ಲ ಸಿಂಪಲ್ ನಿಮಗೆ ಗೊತ್ತೇ ಇದೆ, ಪಟಪಟ ಆದಮೇಲೆ ಹಾಕಬೇಕಲ್ಲ ಬೇರೆ ವಸ್ತು ಏನಿದ್ರು. ಇದು ಪಟಪಟ ಆದಮೇಲೆ ಮೇಯ್ನ್ ಒಂದು ಉಂಟಲ್ಲ ನಮ್ಮ ಎಲೆಗಳ ರಾಜ, ಯಾವ್ದು ಹೇಳಿ, ಕರಿಬೇವು. ಕರಿಬೇವನ್ನು ಹಾಕಿ ಅದು ಸ್ವಲ್ಪ ಹೀಗೆ ಹುರಿದ ಮೇಲೆ ಅದಕ್ಕೆ ಆಮೇಲೆ ಮಸಾಲೆ ಹಾಕಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈಗ ಅದಕ್ಕೆ ಮಸಾಲೆ ಹಾಕಿ, ಅರ್ಧ ಮಸಾಲೆಯನ್ನು ಹಾಕಬೇಕು. ಮಸಾಲೆಯನ್ನು ಹಾಕಿ ನೋಡಿ, ನಾನು ಮಸಾಲೆ ಸ್ವಲ್ಪ ಜಾಸ್ತಿ ಉಂಟು, ಯಾಕಂದರೆ ಒಂದು ಫುಲ್ಲು ಹಲಸಿನಕಾಯಿ ಸಣ್ಣ ಮಿಡಿ ಫುಲ್ ಹಾಕಿದ್ದೀನಲ್ಲ, ಮತ್ತು ಕಡಲೆ ಸಹ ಹಾಕ್ತೀನಲ್ಲ, ಹಾಗೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ಮತ್ತು ಅದಕ್ಕೆ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಹಲಸಿನಕಾಯಿ, ಅದನ್ನು ಗುಜ್ಜೆ ಹೇಳ್ತೀವಿ ನಾವು ಅದಕ್ಕೆ, ಅದನ್ನು ಹಾಕಿ ಮತ್ತು ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಇದರದ್ದು ವಿಶೇಷ ಅಂತಂದರೆ ಇದು ಹೀಗೆ ಹೋಳು ಹೋಳು ಇರೋದಿಲ್ಲ ಪಲ್ಯ, ಸ್ವಲ್ಪ ಪುಡಿ ಪುಡಿ ಆಗ್ತದೆ ಅದು ಗುಜ್ಜೆದು ಗುಜ್ಜೆ. ಹಾಗಾಗಿ ತುಂಬ ಬೆಳೆದಿರುವ ಗುಜ್ಜೆ ಅಂತ ತೊಗೊಳ್ಬಾರ್ದು, ಹದ ಸಣ್ಣ ಗುಜ್ಜೆ ಇದಕ್ಕೆ ಆಗೋದು. ಇದನ್ನು ನಾವು ಕೊಂಕಣಿ ಭಾಷೆಯಲ್ಲಿ ಚಕ್ಕು ಅಂತ ಹೇಳ್ತೇವೆ. ಹೀಗೆ ಸುಕ್ಕೆ ಟೈಪ್ ಇರ್ತದೆ ಅದು. ಸೊ ಇದನ್ನು ಹೀಗೆ ಸ್ವಲ್ಪ ಸ್ಮ್ಯಾಶ್ ಮಾಡಿ ನೋಡಿ, ಹೀಗಾಗ್ತದೆ ಅದು. ಹೀಗೆ ಆಯಿತು ನೋಡಿ, ಹೀಗಿರ್ತದೆ. ಆಮೇಲೆ ಇದಕ್ಕೆ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಕಡಲೆಕಾಳು, ನಾನು ಒಂದು 2 ಕಪ್ಪಷ್ಟು ಬೇಯಿಸಿಟ್ಟಿದ್ದು, ಪೂರ ಹಾಕೋದು ಬೇಡ. ಸಾಧಾರಣ ಒಂದು ಗುಜ್ಜೆ 1 ಕಪ್ಪಷ್ಟು ಕಡಲೆ ಬೇಯಿಸಿದ್ದು ಹಾಕಿದರೆ ಸಾಕಾಗ್ತದೆ. 1 ಕಪ್ ನೆನೆಸಿದ್ದು ಕಡಲೆ ಅಷ್ಟು ಸಾಕಾಗ್ತದೆ. ಖಾಲಿ ಗುಜ್ಜೆ ಸಹ ಹಾಕ್ಬೋದು, ಕಡಲೆ ಸಹ ಹಾಕ್ಬೋದು. ಕಡಲೆ ಬೇಡ ಅಂದವರು ಖಾಲಿ ಗುಜ್ಜೆದು ಹೀಗೆ ಮಾಡ್ಬೋದು. ನಮಗೆ ನಮ್ಮ ಮನೇಲಿ ಕಡಲೆ ಹಾಕಿದರೆ ಎಲ್ರಿಗೂ ಇಷ್ಟ, ಹಾಗಾಗಿ ಸ್ವಲ್ಪ ಕಡಲೆ ಸಹ ಹಾಕ್ತಿದ್ದೀನಿ ನಾನು. ಖಾಲಿ ಗುಜ್ಜೆ ಸಹ ಮಾಡ್ತಾರೆ, ಕಡಲೆ ಹಾಕಿ ಸಹ ಮಾಡ್ಬೋದು, ನಿಮ್ಮ ನಿಮ್ಮ ಇಷ್ಟ. ನಾನು ಇದಕ್ಕೆ ಒಂದಿಷ್ಟು ಕಡಲೆಯನ್ನು ಹಾಕಿದ್ದೀನಿ ನೋಡಿ. ಇದಕ್ಕೆ ಕಪ್ಪು ಕಡಲೆ ತುಂಬ ರುಚಿ ಅಲ್ವಾ, ಬಿಳಿ ಕಡಲೆ ಸಹ ಹಾಕ್ಬೋದು, ಆದರೆ ಕಪ್ಪು ಕಡಲೆ ಹೆಲ್ತಿಗೆ ತುಂಬ ಒಳ್ಳೆಯದಂತಾರೆ. ಹಾಗಾಗಿ ನಾನು ಕಪ್ಪು ಕಡಲೆಯನ್ನೇ ಯೂಸ್ ಮಾಡೋದು ಹೆಚ್ಚಾಗಿ. ಮತ್ತು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿ ಬರಲಿಕ್ಕೆ ಬಿಡಬೇಕು. ಇದು ಜಾಸ್ತಿ ನೀರಿರಬಾರ್ದು, ಗ್ರೇವಿ ಇರಬಾರ್ದು. ಒಂದು ವೇಳೆ ಕುದಿ ಬರಲಿಕ್ಕೆ ಚೂರು ಸಹ ನೀರಿಲ್ಲ ಅಂತ ಅನಿಸಿದರೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಗ್ಯಾಸಲ್ಲಿ ಬಿಡಿ. ಅದು ಚೆನ್ನಾಗೆಲ್ಲ ಮಿಕ್ಸ್ ಆಗಿ ಒಂದು ಮಸಾಲೆ ಎಲ್ಲ ಕುದಿ ಬರುವಷ್ಟು ಅಷ್ಟೇ ಸಾಕು. ಇದು ಹೀಗೆ ಸುಕ್ಕ ಟೈಪ್ ಇರಬೇಕು, ಗ್ರೇವಿ ಗ್ರೇವಿ ಇರಬಾರ್ದು. ನೋಡಿ ಹೀಗೆ ಆಯಿತು. ಈಗ ಒಂದು 5 ನಿಮಿಷ ಕುದಿ ಬಂದು ನೋಡಿ ಕುದಿ ಬರ್ತಾ ಇದೆ. ಮತ್ತು ಹೀಗೆ ಆಯಿತು, ಮತ್ತು ರೆಡಿ ಆಯಿತು. ಘಮ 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 ಪರಿಮಳ. ನಾನು ಹೋಗ್ತೀನಿ ಊಟಕ್ಕೆ, ನನಗೆ ಜೋರು ಹಸಿವಾಗ್ತಿದೆ. ಬಾಯ್ ಬಾಯ್.